ಅದಕ್ಕೆ ನಿಂತ್ಕೊಳಕ್ಕೆ ಹೋಗ್ತಿದ್ದೆ ಎಷ್ಟೋ ಹೇಳೋದು.
ರಾಘಣ್ಣನ ಟ್ರೈಲರ್ ನೋಡಿದ್ರೆ ಹೇಗೆ ಅನಿಸ್ತದೆ?
ಈ ರಾಘಣ್ಣವ್ರದ್ದು ಯಾವ ಸಿನಿಮಾ ಶುರುವಾಗಿ ಪಿಕ್ಚರ್ ಲಾಂಚ್ ಆಗಿದಾಗಲೂ ಖುಷಿ ಆಗುತ್ತೆ. ಈ ಟೈಮಲ್ಲಿ ಸಿನಿಮಾ ರಿಲೀಸ್ ಮಾಡ್ತಾರೆ, ಅದೇ ಇನ್ನೂ ಸಂತೋಷ. ಚೆನ್ನಾಗಾಗಲಿ, ಹೊಸ ವರ್ಷದಲ್ಲಿ ಸಿನಿಮಾ ಬರ್ತಾ ಇದೆ, ಸಿನಿಮಾ ಒಳ್ಳೇದಾಗಲಿ ಅಂತ ಕೇಳ್ಕೊಂತೀನಿ. ಅದೇ ರೀತಿ ಈ ವರ್ಷ ಒಂಥರ ಎಲ್ಲರಿಗೂ ತುಂಬ ತೊಂದರೆ ಕೊಟ್ಟಿರೋಂಥ ವರ್ಷ. ಮುಂದಿನ ವರ್ಷ ಎಲ್ಲರಿಗೂ ಚೆನ್ನಾಗಾಗಲಿ. ನಾವು ನಮ್ಮ ಇಂಡಸ್ಟ್ರಿ ಸಿನಿಮಾ ಇಂಡಸ್ಟ್ರಿಯವರಾಗಿರೋದ್ರಿಂದ ನಮ್ಮ ಇಂಡಸ್ಟ್ರಿ ಜೊತೆಗೆ ಬೇರೆ ಎಲ್ಲ ಇಂಡಸ್ಟ್ರಿಗಳು ಚೆನ್ನಾಗಿ.
ಕೆಲವೊಂದ್ ಕಡೆ ಆ, ಪ್ರೇಕ್ಷಕರು ಕೂಡ ಥಿಯೇಟರ್ ಬರ್ಬೇಕಾಗತ್ತೆ.
ಹ್ಞೂ
ಅವ್ರಿಗೆ ನೀವು ಒಂದೆರಡು ಮಾತು ಹೇಳೋದಾದ್ರೆ, ನಿಮ್ಮ ಅಭಿಮಾನಿಗಳು ಕೂಡ
ಇಲ್ಲ, ಖಂಡಿತವಾಗ್ಲೂ ಬರ್ತಾ ಇದ್ದಾರೆ. ಯಾಕಂದ್ರೆ ತಪ್ಪಂದ್ರೆ ನಮ್ದು ನಾವಿನ್ನೂ ಸಿನಿಮಾಗಳೆಲ್ಲಾದ್ರೂ ರಿಲೀಸ್ ಮಾಡ್ತಿಲ್ಲ, ಮತ್ತೆ ಮತ್ತೆ ರಿಲೀಸ್ ಆಗ್ತಿದೆ. ಬಹುಶಃ ಹೋದ ತಿಂಗಳು ಸೇರಿ ಈ ತಿಂಗಳು ಸೇರಿ ಒಂದು ಮೂರು ಸಿನಿಮಾ ರಿಲೀಸ್ ಆಯ್ತಾ? ಹಾಂ, ಫಾರ್ಟಿ ಸೆವೆನ್ ಒಂದು, ಮತ್ತು ಫೈವ್ ಸೆವೆಂಟಿ
ಹೊಸದೊಂದು
ಒಂದ್ ನಾ- ಒಂದ್ ನಾಲ್ಕೈದು ಸಿನಿಮಾ ರಿಲೀಸ್ ಆಗಿದೆ.
ನಾಲ್ಕೈದು ಸಿನಿಮಾ.
ನಾ ಹಾಂ ಸೆವೆನ್ ಅದೊಂದು, ಆಮೇಲೆ ಇನ್ನೊಂದು ಮೊನ್ನೆ ಅದು ಥಿಯೇಟ್ರಿಗೆ ಹೋಗಿದ್ವಿ.
ಆಕ್ಟ್ ನೈನ್ಟೀನ್ ಸೆವೆಂಟಿ ಏನೋ ಅಂತ.
ಹಾಂ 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 ಅದೊಂದು, ಇನ್ನೊಂದು ಮೂರು ಸಿನಿಮಾ ರಿಲೀಸ್ ಆಗಿದೆ, ಒಂದು ಇಂಗ್ಲೀಷ್ ಸಿನಿಮಾ ಒಂದು ರಿಲೀಸ್ ಆಗಿದೆ.
ನಾನೊಂಥರ ಒಂದು
ಆ ಸಿನಿಮಾಗಳಾದಷ್ಟು ಇನ್ನೂ ಜಾಸ್ತಿ ಬರಬೇಕು. ಬಹುಶಃ ಜಾನ್ವರಿ ತಿಂಗಳಲ್ಲಿ ಕೂಡ ಈ ಸಿನಿಮಾ ಜೊತೆಗೆ ರಾಜತಂತ್ರ ಜೊತೆಗೆ ಸಾಕಷ್ಟು ಸಿನಿಮಾಗಳು ಬರುತ್ತೆ. ಸೊ ಬೇಗನೆ ಇನ್ನೇನೆಲ್ಲ ಸರಿಯಾಗ್ತಾ ಹೋಗುತ್ತೆ. ಹೊಸ ಸಿನಿಮಾಗಳು ಶುರುವಾದರೆ ಖಂಡಿತವಾಗ್ಲೂ ಜನ ಥಿಯೇಟ್ರಿಗೆ ಬರ್ತಾರೆ.
ಜ- ಜನ ಪ್ರೇಕ್ಷಕರು ಕೂಡ ಸ್ಟಾರ್ ಸಿನಿಮಾಗಳು ವೇಟ್ ಮಾಡ್ತಿದ್ದಾರೆ.
ಹ್ಞೂ
ನಿಮ್ಮ ಸಿನಿಮಾಗಳು ಯಾವಾಗ ಬರ್ಬೋದು ಅಂತ?
ಸರ್, ಯುವರತ್ನ ಬಗ್ಗೆ ಒಂದಷ್ಟು ಎಕ್ಸ್ಪೆಕ್ಟೇಷನ್ ಇದೆ, ಯಾವಾಗ ಬರ್ಬೋದು ಅನ್ನೋದು ಎಲ್ಲರೂ.
ನನಗೆ ಐಡಿಯಾ ಸಿನಿಮಾ ರೆಡಿಯಾಗಿದೆ ಆಲ್ಮೋಸ್ಟ್. ಸೊ ಹಾಗಾಗಿ ಆದಷ್ಟು ಬೇಗ ರಿಲೀಸ್ ಮಾಡ್ತೀವಿ.
ಸರ್, ಈಗ ಆ, ಕನ್ನಡ ಮತ್ತು ತೆಲುಗಲ್ಲಿ ಆಗ್ತಾ ಇದೆ, ಅದು ತುಂಬ ಖುಷಿ ಕೊಡುವಂಥ ವಿಚಾರ.
ಹಾಂ,
ಸೊ ಏನು ಹೇಳ್ತೀವಿ?
ಪ್ರಯತ್ನ ಪಡ್ತಿದ್ದೆ, ಒಳ್ಳೇದಾಗಲಿ ಅಂದರೆ ನೀವೆಲ್ಲ ಸೇರಿ ಬ್ಲೆಸ್ ಮಾಡಿ ಅಷ್ಟೇ. ಸೊ ಹಾಗಾಗಿ ಥಿಯೇಟ್ರಿಗೆ ಬರ್ತಾರೆ ಜನ. ಅಫ್ಕೋರ್ಸ್ ಏನಂದರೆ ಈಗ ಬಸ್ಸಲ್ಲಿ ಓಡಾಡೋಕ್ಕೆ ಜನ ಶುರು ಮಾಡಿದ್ದಾರೆ, ಹೋಟೆಲ್ಗಳಿಗೆ ಹೋಗ್ತಾ ಇದ್ದೀವಿ, ಬೇರೆ ಬೇರೆ ಪಕ್ಕ ಅಕ್ಕಪಕ್ಕ ಊರು ಕೂಡ ಹೋಗ್ತಾ ಇದ್ದಾರೆ, ಫ್ಲೈಟ್ಸ್ಗಳು ಪ್ಲ್ಯಾನ್ ನಡೀತಾ ಇದೆ. ಎಲ್ಲ ಒಂದು ಸೇಫ್ಟಿ ನಾರ್ಮ್ಸ್ ಇರೋದ್ರಿಂದ ಸೇಫ್ಟಿ ತುಂಬ ಮುಖ್ಯ. ನಾವು ಸುರಕ್ಷತೆ ಇರೋದು ಸುರಕ್ಷತೆಯಿಂದ ಇರೋದು ತುಂಬ ಮುಖ್ಯ. ಹಾಗಾಗಿ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಏನು ಹೇಳ್ತಾರೆ ಅದನ್ನು ಫಾಲೋ ಮಾಡ್ಕೊಂಡು, ನಾವು ಇತ್ತೀಚೆಗೆ ಯಾವುದೋ ಅದನ್ನು ಸ್ವಲ್ಪ ಹೆಚ್ಚಿನ ಮಟ್ಟಿಗೆ ಮಾಡ್ತಿಲ್ಲ. ಸೊ ಸೋಷಿಯಲ್ ಡಿಸ್ಟೆನ್ಸಿಂಗ್ ಇರ್ಬೋದು, ಮಾಸ್ಕ್ ರೆಗ್ಯುಲರ್ ಆಗಿ ಬಳಸಬೇಕು. ಸೊ ಹಾಗಾಗಿ ಅದಷ್ಟನ್ನು ಫಾಲೋ ಮಾಡ್ಕೊಂಡ್ರೆ ಏನು ತೊಂದರೆ ಆಗಲ್ಲ, ಎಲ್ಲ ಸರಿ ಆಗ್ತದೆ ಅಂತ ನನಗೆ ಅನ್ಸುತ್ತೆ.
ಜೇಮ್ಸ್ ಶುರುವಾಗಿದೆ ಶೂಟಿಂಗ್, ಒಂದಷ್ಟು ಫೋಟೋಸ್ ಕೂಡ ವೈರಲ್ ಆಯಿತು.
Thank you. ಹಾಂ, ಹೌದು, ಇಲ್ಲ ಅದು ಶುರುವಾಗಾಯಿತು. ಆಲ್ಮೋಸ್ಟ್ ಒಂದು ಮೂವತ್ತು ದಿನ ಶೂಟಿಂಗ್ ಮಾಡಾಯ್ತು ಈ ವರ್ಷದಲ್ಲಿ, ಅಂದರೆ ಫಸ್ಟ್ ಶೆಡ್ಯೂಲ್ ಬಿಟ್ಟು. ಸೊ ಹಾಗಾಗಿ ಶೂಟಿಂಗ್ ನಡೀತಾ ಇದೆ, ಶೂಟಿಂಗ್ ನಡಿಬೇಕು, ಕೆಲಸ ಕಾರ್ಯಗಳು ನಡಿಬೇಕಲ್ಲ. Thank you.
Thank you.
ಇಲ್ಲೇ ಕೂತಿರ್ತೀರಣ್ಣ? ಇಲ್ಲ ಈ ಕಡೆ.
ಲೈಟ್ ಬಿಡ್ರಿ, ಈ ಕಡೆ ಬರ್ರಿ ಎಲ್ಲ ಈ ಕಡೆ ಸೈಡ್ಗೆ.
ಹೋಗಿ ಹೋಗಿ.
ಸೈಲೆನ್ಸ್.
ನನಗೆ ಈ ಸಿನಿಮಾ ತುಂಬ ಹೊಸದಾಗಿ ಕಾಣಿಸ್ತಾ ಇದೆ. ಯಾಕಂದ್ರೆ ನಾನು ತುಂಬ ಸಿನಿಮಾ ಮಾಡಿಲ್ಲ. ಒಂದು ಎಕ್ಸ್ ಸರ್ವಿಸ್ ಮಿಲಿಟ್ರಿ ಮ್ಯಾನ್ದು ಒಂದು ಕತೆ. ಒಬ್ಬ ಮಿಲಿಟ್ರಿ ಅವನು ರಿಟೈರ್ ಆದಮೇಲೆ ದೇಶದ ಒಳಗಡೆ ಬಂದಾಗ ಏನೇನನ್ನ ಹೇಗೆ ಹೆದರಿಸ್ತಾನೆ ಅನ್ನೋದು ಒಂದು ಸಿನಿಮಾ. ಇದು ನನಗೆ ಭಾಳ ಚೆನ್ನಾಗಿ ಹೇಳಿ ಮಾಡಿಸಿದ್ರು. ಈ ಸಿನಿಮಾದಲ್ಲಿ ಒಂದು ಫೈಟ್ ಕೂಡ ಮಾಡಿಸಿದ್ರು ನನ್ನ ಕೈಲಿ. ನಿಮ್ಮ ಸಿನಿಮಾ ಹೇಗೆ ಬಂದಿದೆ ಅಂತ ನಾವು ಹೇಳಬಾರ್ದು, ನೀವುಗಳು ಹೇಳಬೇಕು. ನೀವುಗಳು ಹೇಳಿ ಅದನ್ನು ಆಶೀರ್ವಾದ ಮಾಡಬೇಕು ಅಂತ ಕೇಳ್ತೀನಿ. ನನಗೆ ಹೊಸ್ದಾಗಿತ್ತು, ಯಾಕಂದ್ರೆ ನಾನು ಹುಷಾರು ತಪ್ಪಿದ್ಮೇಲೆ ಇದೇ ಮೊದಲನೇ ಸಲ ಫೈಟ್ ಮಾಡ್ತಿರೋದು. ಇದು ಒಂದು ಅರ್ಧ ದಿನದಲ್ಲೇ ಮಾಡಿದ್ರು ಫೈಟು, ಎಲ್ಲ ಸೇರ್ಕೊಂಡು ಮಾಡಿಸಿದ್ರು. ಮಾಡಿದೆ ಅಂತ ಹೇಳ್ತೀವಿ, ಮಾಡಿಸಿದ್ರು. ಇನ್ನು ಅದಕ್ಕೆಲ್ಲದಕ್ಕಿಂತ ಹೆಚ್ಚಾಗಿ ನಾನು ಪಾಠ ಮಾಡ್ತಿರೋದೇ ತುಂಬ ದೊಡ್ಡ ವಿಷಯ ನನಗೆ. ಪ್ರತಿ ಸಿನಿಮಾನೂ ಒಂದು ಭಕ್ತಿಯಿಂದ ಬೇರೆ ಬೇರೆ ಥರ ಪಾತ್ರಗಳು ಸಿಗ್ತಾ ಇದೆ. ನಾನು ಮೊದಲು ಮಾಡದೇ ಇರೋಂಥ ಪಾತ್ರ ಇವಾಗ ಸಿಗ್ತಾ ಇದೆ ನನಗೆ. ಅದನ್ನು ಭಕ್ತಿಯಿಂದ ಮಾಡಿಸಿದ್ದಾರೆ, ನಾನು ಮಾಡಿದ್ದೀನಿ. ಸೊ ನೀವೆಲ್ಲ ನೋಡಿ ಅದನ್ನು ಆಶೀರ್ವಾದ ಮಾಡಿ. ನಾವು ಮಾತಾಡೋದಕ್ಕಿಂತ ಸಿನಿಮಾ ಮಾತಾಡಬೇಕು ಅಂತ ನಮ್ಮ ತಂದೆ ಹೇಳ್ತಾರೆ. ಸಿನಿಮಾ ನಿಮ್ಮ ಹತ್ರ ಮಾತಾಡ್ಬಿಟ್ಟು ನಿಮ್ಗೆ ಇಷ್ಟ ಆಗ್ಬಿಟ್ರೆ ನಮ್ಗೆ ಅಷ್ಟೇ ಸಾಕು, ಇನ್ನೇನು ಬೇಡ ಅಂತ ಅನಿಸ್ತದೆ. ಮಾಡ್ತಾ ಇದ್ದಾರಂತೆ. ಈಗ ಇನ್ನೇನು ಈ ವರ್ಷನೂ ಮುಗಿತಾ ಬಂತು. ಎಲ್ರಿಗೂ ಬರೋ ಹೊಸ ವರ್ಷದ ಶುಭಾಶಯಗಳು. ನಿಮ್ಗೆಲ್ಲರಿಗೂ ಸಂತೋಷ, ಶಾಂತಿ, ನೆಮ್ಮದಿ, ಆರೋಗ್ಯ ಕೊಡಲಿ ಅಂತ ದೇವರಲ್ಲಿ ನನ್ನ ಪ್ರಾರ್ಥನೆ. ಸಿನಿಮಾ ಬರ್ತಾ ಇದೆ ಒಂದೊಂದಾಗಿ ಥಿಯೇಟ್ರಿಗೆ. ಇನ್ನು ಜನ ಬರೋಕ್ಕೆ ಶುರು ಆಗ್ಬಿಟ್ರೆ ಥಿಯೇಟ್ರಿಗೆ ಸಿನಿಮಾಗಳು ಜಾಸ್ತಿ ಬರ್ತಾ ಇರ್ತವೆ. ಬಟ್ ಯಾರೇ ಬಂದರೂ ನಿಮ್ಮ ಸೇಫ್ಟಿ ಜೊತೆ ಬನ್ನಿ. ನಿಮ್ಮ ಆರೋಗ್ಯ ತುಂಬ ಮುಖ್ಯ ನಮಗೆ. ನಿಮ್ಮ ಸೇಫ್ಟಿ ಜೊತೆ ಬಂದು ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ. ನೀವು ಹರಿಸ್ತಾ ಇದ್ದರೆ ಸಿನಿಮಾಗಳು ಬರ್ತಾ ಇರ್ತವೆ. ಎಲ್ರಿಗೂ ಒಳ್ಳೆಯದಾಗಲಿ.
ಚೆನ್ನಾಗಿರ್ಲಿ.